ಹಾಂ ಮೈಸೂರು ಸಿನಿಮಾ ಸೊಸೈಟಿಯಿಂದ ಪರಿದೃಶ್ಯ ಅಂತ ಏನು ಚಲನಚಿತ್ರೋತ್ಸವ ನಡೀತಾ ಇದೆ, ಇದು ನಾಲ್ಕನೇ ಆವೃತ್ತಿ. ಪ್ರಪಂಚದ ನೂರ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳಿಂದ ಮೂರುವರೆ ಸಾವಿರ ಕಿರು ಚಲನಚಿತ್ರಗಳು ಮತ್ತು ಸಾಕ್ಷ್ಯಚಿತ್ರಗಳು ಇಲ್ಲಿಗೆ ಬಂದಿರ್ತದೆ. ಸೊ ಇಲ್ಲಿ ಪ್ರಶಸ್ತಿ ಪ್ರದಾನ ಮಾಡುವಂಥ ಕಾರ್ಯಕ್ರಮ ಇರ್ತದೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ಮೈಸೂರು ಸಾಂಸ್ಕೃತಿಕ ರಾಜಧಾನಿ. ಇನ್ನೊಂದು ಕಡೆಯಿಂದ ನೋಡಿದ್ರೆ ಕಲೆ ಎಲ್ಲರನ್ನ ಕೈ ಬೀಸಿ ಕರೀತದೆ. ಅದರಲ್ಲೂ ಸಿನಿಮಾ ಮತ್ತು ಸಂಗೀತ ಸೆರೆ ಹಿಡಿದೇ ಇರೋ ವ್ಯಕ್ತಿಗಳೇ ಇಲ್ಲ. ಸಮಾಜದ ಬಹುಪಾಲು ಜನರು ಅದರ ಪ್ರಭಾವಕ್ಕೊಳಗಾಗಿರ್ತಾರೆ. ಸೊ ಪ್ರಪಂಚದ ವಿವಿಧ ದೇಶಗಳಿಂದ ಬರುವಂಥ ಚಲನಚಿತ್ರಗಳೇನಿದೆ, ಆಯಾ ದೇಶಗಳ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಪ್ರತಿಬಿಂಬಿಸುವಂಥವು. ಈ ಮೈಸೂರಿನ ಅಸ್ಮಿತೆಯ ಮೂಲಕ ಪ್ರಪಂಚದ ಅಸ್ ಅಸ್ಮಿತೆಯನ್ನು ನೋಡುವಂಥ ಪ್ರಯತ್ನ ಇದು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಪುರುಷ ಅಂತೇಳಿ ಮೈಸೂರು ಸಿನಿಮಾ ಸೊಸೈಟಿ ವತಿಯಿಂದ ಇದು ಈ ಬಾರಿ ನಾಲ್ಕನೇ ವರ್ಷದ ಅಂತಾರಾಷ್ಟ್ರೀಯ ಆ, ಚಲನಚಿತ್ರೋತ್ಸವ ನಡೀತಾ ಇದೆ. ಏನು ಅಂದರೆ ಶಾರ್ಟ್ ಫಿಲಿಮ್ ಫೆಸ್ಟಿವಲ್, ಇದು ಫೋರ್ತ್ ಎಡಿಷನ್ ನಡೀತಾ ಇರೋದು. ಸುಮಾರು ನಮಗೆ ಮೂರು ಸಾವಿರದ ಇನ್ನೂರು ಮೂವಿಗಳು ಬಂದಿದೆ, ಸುಮಾರು ಒಂದು ನೂರ ಇಪ್ಪತ್ತು ದೇಶದಿಂದ, ಬೇರೆ ಬೇರೆ ಭಾಷೆ, ಬೇರೆ ಬೇರೆ ದೇಶದಿಂದ. ಸೊ ಯಾವ ತುಂಬ ಒಳ್ಳೆ ಮೂವಿಗಳಿದೆ, ಒಂದು ಮೂವತ್ತು ಮೂವಿಗಳಿಗೆ ಅವಾರ್ಡ್ ಕೊಡ್ತಾ ಇದ್ದೀವಿ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮಹಾರಾಜ ಗ್ರೌಂಡ್ ಕಾಲೇಜ್ನಲ್ಲಿ ಮೈ ಕಾರ್ಯಕ್ರಮ ನಡೀತಕ್ಕಂಥದ್ದು. ಇಪ್ಪ ಅಂದರೆ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀಯುತ ಜಗ್ಗೇಶ್ ರಾಜ್ಯಸಭಾ ಮೆಂಬರ್ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅವ್ರ ಜೊತೆಗೆ ಪ್ರಖ್ಯಾತ ನಟರುಗಳು ಮತ್ತು ಸಮಾಜದ ಏನೋ ಪತ್ರಕರ್ತರು, ದೊಡ್ಡ ದೊಡ್ಡ ಸಾಹಿತಿಗಳು ಭಾಗಿಯಾಗ್ತಾರೆ. ಶ್ರೀಯುತ ಜೋಗಿಯವರು, ಆಮೇಲಿಂದ ಗಿರಿಜಾ ಲೋಕೇಶ್ ಅವರು, ಆಮೇಲಿಂದ ಫಣಿ ರಾಮಚಂದ್ರ ಅವರು, ರಾಜಣ್ಣ ಸಿಂಗ್ ಬಾಬು ಅವರು, ಸೊ ತುಂಬ ಪ್ರಖ್ಯಾತ ನಿರ್ದೇಶಕರುಗಳೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ತದನಂತರ ಇದೇ ಮಹಾರಾಜ ಗ್ರೌಂಡ್ನಲ್ಲಿ ಮೂವಿ ಥಿಯೇಟ್ರ್ಗಳನ್ನ ಸೆಟಪ್ ಮಾಡಿರ್ತೀವಿ. ಎರಡು ದಿನಗಳ ಕಾಲ ಉಚಿತವಾಗಿ ಪ್ರದರ್ಶನ ಇರ್ತದೆ.
ಇದು ಒಂದು ಹೊಸ ಟಾಸ್ಕ್ ತೊಗೊಂಡಿರೋದು ಮೈಸೂರು ಸಿನಿಮಾ ಸೊಸೈಟಿ. ಕಳೆದ ವರ್ಷ ಆ, ನಮ್ಮ ಓಪನ್ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ನಡೆಸಿದ್ದು. ಸೊ ಅಲ್ಲಿ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಹಾಗಾಗಿ ಇದು ನಾಲ್ಕನೇ ಪರಿದೃಶ್ಯ ಹೊಸ ಇವೆಂಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಮಾಡಲ್ಲ ಅಂತ ಅಂದ್ಬಿಟ್ಟು ಕಮಿಟಿಯವರೆಲ್ಲ ತೀರ್ಮಾನ ಮಾಡಿದ್ರಿಂದ ಈ ಸತಿ ಮಹಾರಾಜ ಗ್ರೌಂಡಲ್ಲೇ ಮಾಡೋಣ ಅಂತ ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮು ಪ್ರೆಸಿಡೆಂಟ್ ಅವ್ರು ಹೇಳ್ದಂಗೆ ಸಾವಿರದ ಏಳ್ನೂರು ಶಾರ್ಟ್ ಫಿಲಮ್ಸ್ ಆ್ಯಂಡ್ ಡಾಕ್ಯುಮೆಂಟ್ರೀಸ್ ಬಂದಿತ್ತು. ಈ ಸತಿ ಮೂರು ಸಾವಿರಕ್ಕಿಂತ ಹೆಚ್ಚು ಬಂದಿರೋದ್ರಿಂದ ಒಂದು ದೊಡ್ಡ ಮಟ್ಟದಲ್ಲೇ ನಮ್ದು ಅಕ್ಸೆಪ್ಟೆನ್ಸ್ ಕಾಣ್ತಾ ಇದೆ. ಅದೇ ಅದರಿಂದ ಎಲ್ಲ ಜನಕ್ಕೂ ತಿಳುವ ತಿಳುವಳಿಕೆ ಆಗಲಿ, ತಾವು ಕೇಳ್ದಂಗೆ ಏನು ಉಪಯೋಗ ಆಗತ್ತೆ ಯಂಗ್ಸ್ಟರ್ಸ್ಗೆ ಏನಂದ್ರೆ, ನಾವಿಲ್ಲಿ ಹೆಂಗಂದ್ರೆ ಸಿನಿಮಾಗೆ ಯಾರ್ಯಾರು ಎಂಟ್ರಿ ಆಗಬೇಕು ಅಂತ ಅನ್ಕೊಂಡಿದ್ದಾರೆ ಅವ್ರಿಗೆ ಏಣಿ ಹತ್ತದನ್ನ ಹೇಳ್ಕೊಡೋದ್ಕಿಂತ ಏಣಿ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತೀವಿ ಇಲ್ಲಿ. ಆಮೇಲೆ ಹತ್ತು ಹತ್ತದು ಈಸಿ, ಏಣಿನ ಹೆಂಗೆ ನೀವು ಕಟ್ಟಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ.
ಸುಮಾರು ಜನ ಎಲ್ಲ ದೇಶದಿಂದ ಬರ್ತಾ ಇರೋದ್ರಿಂದ ಅವ್ರುಗಳಿಗೂ ಸ್ವಲ್ಪ ಒಳ್ಳೆ ಎಕ್ಸ್ಪೋಜರ್ ಸಿಗುತ್ತೆ. ಹಾಗಾಗಿ ಅವ್ರಿಗೂ ಮತ್ತೆ ಒಳ್ಳೆ ಜನಗಳ ಸಂಪರ್ಕ ಆಗ್ತದೆ, ಬೇರೆ ದೇಶಗಳ ಜನಗಳು ಸಂಪರ್ಕ ಆಗ್ತದೆ. ಇದರಿಂದ ಒಂದು ಒಳ್ಳೆ ಬೇಸ್ ಕ್ರಿಯೇಟ್ ಆಗ್ತದೆ ನಮ್ಮ ಮೈಸೂರಿನ ಸಿನಿ ಪ್ರಿಯರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಂಟರ್ನ್ಯಾಷನಲ್ ಫಿಲ್ಮ್ ಫೇರ್ ಅವಾರ್ಡ್ ಮೈಸೂರಿನಲ್ಲಿ ಒಂಥರ ಯುವ ದಸರಾ ಏನು ನಡೀತಾ ಇದೆ, ಅದೇ ರೀತಿ ಒಂದು ದೊಡ್ಡ ಹಬ್ಬ ಸಿನಿ ಕಲಾವಿದರಿಗೆ, ಸಿನಿ ಪ್ರೇಮಿಗಳಿಗೆ, ಮೈಸೂರಿನಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗದ ಜನರಿಗೆ ಇದೊಂಥರ ಯುವ ದಸರಾ ಥರ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬರಬೇಕು. ಮೂರು ದಿವಸನೂ ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಗಳು, ಹೇಮಂತ್ ಅವರಾಗಿರ್ಬೋದು, ಈ ಎಮ್ ಡಿ ಪಲ್ಲವಿಯವರಾಗಿರ್ಬೋದು, ಈ ಥರದ್ದು ಒಳ್ಳೊಳ್ಳೆ ಕಾರ್ಯಕ್ರಮ ಇರ್ತದೆ. ಜೊತೆಗೆ ಒಳ್ಳೊಳ್ಳೆ ಸಿನಿಮಾ ನಟರುಗಳು ಕೂಡ ಬರ್ತಿದ್ದಾರೆ, ರಾಜ್ಯದ ಪ್ರಭಾವಿ ನಾಯಕರುಗಳೆಲ್ಲ ಬರ್ತಿದ್ದಾರೆ. ಜೊತೆಗೆ ಏನು ವಿಶೇಷ ಗೊತ್ತೇ, ಸಾವಿರದ ಒಂಬೈನೂರ ನಲವತ್ತನೇ ಸಾಲಿನಿಂದ ಟಿಲ್ ಪ್ರೆಸೆಂಟ್ವರೆಗೂ ಕನ್ನಡ ಇಂಡಸ್ಟ್ರಿ ಯಾವ ರೀತಿ ನಡೆದು ಬಂದ ದಾರಿ ಅನ್ನೋದು ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. ಆ ಎಕ್ಸಿಬಿಷನ್ನ ಪ್ರತಿಯೊಬ್ಬರೂ ನೋಡಿದ್ರೆ ಅರ್ಥ ಆಯ್ತದೆ ಇಂಡಸ್ಟ್ರಿ ಯಾವ ರೀತಿ ಇದೆ ಅಂತ. ಏಕೆಂದರೆ ನಮ್ಮ ಇಂಡಸ್ಟ್ರಿನ ಕಟ್ಟಿರ್ತಕ್ಕಂಥ ನಮ್ಮ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಡಾಕ್ಟರ್ ವಿಷ್ಣುವರ್ಧನ್ ಆಗಿರ್ಬೋದು, ಶಂಕರ್ನಾಗ್ ಆಗಿರ್ಬೋದು, ನಿರ್ದೇಶಕರಲ್ಲಿ ಸಿದ್ಲಿಂಗಯ್ಯನವ್ರು ಆಗಿರ್ಬೋದು, ಪುಟ್ಟಣ್ಣ ಕಣಗಾಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಹೆಚ್ಚು ಕಡಿಮೆ ಮೈಸೂರು ಭಾಗದವರೇ. ಎಂ ಪಿ ಶಂಕರ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಅವರ ಸ್ಮರಣಾರ್ಥಕವಾಗಿ ನಾವು ಮೈಸೂರು ಇಂಟರ್ನ್ಯಾಷನಲ್ ಫಿಲಿಮ್ ಫೇರ್ ಅವಾರ್ಡ್ನ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ವರ್ಲ್ಡಲ್ಲಿ ಮೂರುವರೆ ಸಾವಿರ ಈ ಶಾರ್ಟ್ ಫಿಲಿಮ್ ಬಂದಿರೋದು ಇದೇ ಫಸ್ಟ್ ಟೈಮು. ಆ ಅಷ್ಟರಲ್ಲೂ ಕೂಡ ಆಲ್ ಓವರ್ ವರ್ಲ್ಡಲ್ಲಿ ಎಲ್ಲ ಭಾಷೆಯ ಶಾರ್ಟ್ ಫಿಲಿಮ್ಗಳು ಬಂದವೆ. ಇವೆಲ್ಲವನ್ನು ಕೂಡ ಉಚಿತವಾಗಿ ನಾವು ಫಿಲಿಮ್ನ ಪ್ರದರ್ಶನ ಮಾಡ್ತಾ ಇದ್ದೀವಿ. ಎರಡು ಫಿಲಿಮ್ ಥಿಯೇಟ್ರ್ ಕೂಡ ಇರ್ತದೆ ಇಲ್ಲಿ. ಅದು ಈ ಸಾರ್ವಜನಿಕರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ನಮ್ಮ ಈ ನಾವೇನು ಮಾಡ್ತಾ ಇದೀವಿ ಪರಿದೃಶ್ಯ ಒಂದು ತಂಡ, ಅದಕ್ಕೆ ನಿಮ್ಮೆಲ್ಲರೂ ನಾವು ನೀವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತು ನಮ್ಮೆಲ್ರಿಗೂ ಸಹಕಾರ ಕೊಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ ನಾನು.